Abu ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ.
ಸಿಂದಗಿ ತಾಲೂಕಿನ ಗೋಲಗೇರಿ ಗ್ರಾಮದ ಬಸವಲಕ್ಷ್ಮಿ ನಿಲಯದಲ್ಲಿ ಕಲಬುರಗಿ ಜಿಲ್ಲಾ ಮಹಿಳಾ ನೌಕರರ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀಮತಿ ರೇಣುಕಾ ರಮೇಶ್ ಡಾಂಗೆ ಅವರನ್ನ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಹಿರಿಯ ಉಪನ್ಯಾಸಕರಾದ ಬಸವನಗೌಡ ಬಿರಾದಾರ್ ಮಾತನಾಡಿ, ರೇಣುಕಾ ಬಿರಾದಾರ್ ಅವರ ಸೇವೆ ಅಮೋಘವಾದದ್ದು. ಅವರು ಬಾಲ್ಯದಿಂದಲೂ ಸಾಹಿತ್ಯ ಕ್ಷೇತ್ರದಲ್ಲಿ ಗುರುತಿಸಿಕೊಂಡ ಆದರ್ಶ ಶಿಕ್ಷಕರು. ಅವರು ಪ್ರಸ್ತುತ ಕಲಬುರಗಿ ಜಿಲ್ಲಾ ಅಖಿಲ ಕರ್ನಾಟಕ ಮಹಿಳಾ ನೌಕರರ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರು ಇನ್ನೂ ಉತ್ತಮ ಸಾಧನೆಯನ್ನು ಮಾಡಿ ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಳ್ಳಲಿ ಎಂದು ಅವರನ್ನು ತುಂಬು ಹೃದಯದಿಂದ ಹಾರೈಸಿದರು. ಈ ಸಮಾರಂಭದಲ್ಲಿ ಗ್ರಾಮದ ಯುವಕರಾದ ಶ್ರೀ ಸಿದ್ದು ಭಂಟನೂರ್, ಸೈಯದ್ ತಾಳಿಕೋಟಿ, ಮೆಹಬೂಬ್ ಕೋರ್ವಾರ್, ಮಲ್ಲನಗೌಡ ಪಾಟೀಲ್, ಮಹಾಂತೇಶ್ ಹತ್ಯಾಳ್, ಶ್ರೀಮತಿ ರೂಪಾ ಭಂಟನೂರ್, ಶ್ರೀಮತಿ ಲಕ್ಷ್ಮೀ ಬಿರಾದಾರ್, ಡಾಕ್ಟರ್ ರಮಾದೇವಿ ಬಿರಾದಾರ್, ಸೃಷ್ಟಿ ಬಂಟನೂರ್, ಕುಮಾರಿ ಶ್ರೀಗಿರಿ ಬಂಟನೂರ್, ಕುಮಾರಿ ಶ್ರವ್ಯ ಬಂಟನೂರ್ ಉಪಸ್ಥಿತರಿದ್ದರು. ವರದಿ ಸಿಕ್ರು ಭಾಷಾ ಹದ್ನೂರ್.
ಹೆಮ್ಮೆಯ ಪುತ್ರಿಯಾಗಿರ್ತಕ್ಕಂಥ ಶ್ರೀಮತಿ ರೇಣುಕಾ ರಮೇಶ್ ಡಾಂಗೆ ಅವರು ಪ್ರಸ್ತುತವಾಗಿ ಗುಲ್ಬರ್ಗಾದ ಸರ್ಕಾರಿ ಹೈಸ್ಕೂಲ್ನಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದು, ಅವರು ಗುಲ್ಬರ್ಗಾ ಜಿಲ್ಲಾ, ಕಲಬುರಗಿ ಜಿಲ್ಲಾ ಮಹಿಳಾ ನೌಕರರ ಘಟಕದ ಜಿಲ್ಲಾ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅದು ನಮಗೆ ಅತ್ಯಂತ ಸಂತೋಷದ ವಿಷಯ. ಅವರು ಒಂದು ತಮ್ಮ ಕ್ಷೇತ್ರದಲ್ಲಿ ಹೆಚ್ಚಿನ ಹೆಚ್ಚಿನ ಸಾಧನೆಯನ್ನು ಮಾಡಿ ಮಹಿಳೆಯರನ್ನ ಒಂದು ಶೈಕ್ಷಣಿಕ ಕ್ಷೇತ್ರದಲ್ಲಿ ಗುರುತಿಸಿದ್ದಕ್ಕಾಗಿ ಅವರಿಗೆ ನಾವು ಈ ಗ್ರಾಮಸ್ಥರ ಪರವಾಗಿ ಅವರಿಗೆ ನಾವು ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಅವರ ಕಾರ್ಯಕ್ಷಮತೆ ಇನ್ನೂ ಹೆಚ್ಚು ಹೆಚ್ಚಾಗಿ ಅವರು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಲಿ ಅಂತ ಹೇಳಿ ನಾನು ಗುರು ಬಲ್ಲಾಳೇಶ್ವರನಲ್ಲಿ ಪ್ರಾರ್ಥಿಸುತ್ತೇನೆ.
ಇವತ್ತು ನನ್ನ ತವರು ಮನೆಯಾದ ಗೋಲ್ಗೇರಿ ಗ್ರಾಮದ ನನ್ನ ಮನೆಯಲ್ಲಿ ನಮ್ಮ ಸಹೋದರನಾದ ಬಸನಗೌಡ ನೀಲಪ್ಪಗೌಡ ಬಿರಾದಾರ್ ಇವರು ಉಪನ್ಯಾಸಕರಾಗಿದ್ದು, ನಾನು ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳಾ ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಗೊಂಡಿದ್ದಕ್ಕೆ ಅತ್ಯಂತ ಆತ್ಮೀಯವಾಗಿ ಮತ್ತು ಸಂತೋಷದಿಂದ ನಮ್ಮ ವೈನಿ ಲಕ್ಷ್ಮಿ ಅವರು ಮತ್ತೆ ನಮ್ಮ ಅಣ್ಣನವರಾದ ಬಸನಗೌಡ ಬಿರಾದಾರ್ ಅವರು ಈ ಒಂದು ಗೋಲ್ಗೇರಿ ಗ್ರಾಮದ ಸಮಸ್ತ ಸಹೋದರರ ಪರವಾಗಿ ನನ್ನನ್ನು ಸನ್ಮಾನಿಸಿದ್ದಾರೆ. ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲು ಇಚ್ಛೆಪಡುತ್ತೇನೆ.